ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಹಳಷ್ಟು ದಿನಗಳಾಗಿತ್ತು ತರಗತಿಯನ್ನು ಮಾಡದೆ. ನೀವು ಕೂಡ ಬಹಳಷ್ಟು ಮೆಸೇಜ್ಗಳನ್ನು ಮಾಡಿದ್ದೀರಿ, ಜೊತೆಗೆ ಕಮೆಂಟ್ಸ್ಗಳನ್ನು ಹಾಕಿದ್ದೀರಾ, ಮೇಡಮ್ ತರಗತಿಯನ್ನು ಮಾಡಿ ಅಂತ. ಸೊ ಈಗ ನಿಮಗೆ ಗೊತ್ತಿರೋ ಹಾಗೆ ಶಾಲೆಯ ಕೆಲಸದ ಒತ್ತಡದಲ್ಲಿ ನನಗೆ ತರಗತಿಯನ್ನು ಮಾಡೋದಕ್ಕೆ ಸಮಯ ಆಗ್ತಾ ಇರಲಿಲ್ಲ. ಸೊ ಈಗ ಸ್ವಲ್ಪ ಬಿಡುವಿನ ಸಮಯ, ನಿಮ್ಮೆಲ್ರಿಗೂ ಕೂಡ ಪರೀಕ್ಷೆಗೆ ಉಪಯುಕ್ತ ಆಗೋ ರೀತಿಯಲ್ಲಿ ಕೆಲವೊಂದಿಷ್ಟು ತರಗತಿಯನ್ನು ಮಾಡಿ ಅಪ್ಲೋಡ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ತರಗತಿಯನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೆಲ್ಲರೂ ಪದೇ ಪದೇ ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ ಆನಂತರ ತರಗತಿಯನ್ನು ಆರಂಭ ಮಾಡೋಣ. ಈಗ ಬಹಳಷ್ಟು ಜನ ಕೇಳ್ತಾ ಇರೋದು ಟಿ ಇ ಟಿ ನೋಟಿಫಿಕೇಷನ್ ಯಾವಾಗಾಗುತ್ತೆ ಅಂತ. ಈಗ ಸರ್ಕಾರ ಎಂದಿನಂತೆ ನೋಟಿಫಿಕೇಷನ್ ಮಾಡಿದರೆ ಇಷ್ಟೊತ್ತಿಗೆ ಆಗಲೇ ನಮಗೆ ನೋಟಿಫಿಕೇಷನ್ ಆಗಿರಬೇಕಾಗಿತ್ತು. ಸ್ವಲ್ಪ ಡಿಲೇ ಆಗಿದೆ, ಆದರೆ ಖಂಡಿತವಾಗ್ಲೂ ಟಿ ಇ ಟಿ ನೋಟಿಫಿಕೇಷನ್ ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನೀವು ನಿಮ್ಮ ತಯಾರಿಯಲ್ಲಿರಿ. ಟಿ ಇ ಟಿ ಅಂಕಗಳು ನಮಗೆ ಮುಂದಿನ ಸಿ ಇ ಟಿ ಎಕ್ಸಾಮ್ಗೆ ಬಹಳ ಹೆಲ್ಪ್ ಆಗುತ್ತೆ. G P S T R ನಾವು ಎಕ್ಸಾಮನ್ನು ಕ್ಲಿಕ್ ಮಾಡಬೇಕು ಅಂದರೆ ಟಿ ಇ ಟಿ ಸ್ಕೋರು ನಾವು ಚೆನ್ನಾಗಿ ಮಾಡ್ಕೊಂಡಿದ್ರೆ ಅದು ನಮಗೆ ಖಂಡಿತವಾಗ್ಲೂ ಕೈ ಹಿಡಿಯುತ್ತೆ. ಓಕೆ, ಇದು ನನ್ನ ಸ್ವಂತ ಅನುಭವ, ಹಾಗಾಗಿ ಈ ಒಂದು ಸಲಹೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ಟಿ ಇ ಟಿ ಅಂತೂ ನೋಟಿಫಿಕೇಷನ್ ಆಗುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. G P S T R notification ಯಾವಾಗ ಆಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಒಂದು ಕಡೆ ಕೋರ್ಟ್ ಕೇಸ್ ಇದೆ, ಇನ್ನೊಂದು ಒಳ ಮೀಸಲಾತಿ. ಸೊ ಇವೆರಡು ಅಂಶದಿಂದ ನಿಮಗೆ ಸ್ವಲ್ಪ ನೋಟಿಫಿಕೇಷನ್ ಡಿಲೇ ಆಗ್ತಿರ್ಬೋದು. ಆದರೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಾರೆ. ಸೊ ಭರವಸೆ ಇರಲಿ, ಒಂದು ಆಶಾಭಾವನೆ ಇರಲಿ. ಆಶಾಭಾವನೆಯೊಂದಿಗೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ. ಅಭ್ಯಾಸ ಮಾಡಿದ್ದು ಯಾವತ್ತೂ ನಿಮಗೆ ಕೈ ಬಿಡೋದಿಲ್ಲ, ಅದು ನಿಮ್ಮ ಕೈ ಹಿಡಿಯುತ್ತೆ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈಗ ತರಗತಿಯನ್ನು ಆರಂಭ ಮಾಡೋಣ. ಇವತ್ತು ನಾನು G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆ, ಪತ್ರಿಕೆ ಮೂರು, ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯಾಗಿದೆ. ಸೊ ಇದು ಇಸ್ವಿ ನೋಟ್ ಮಾಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೆರಡು. ಓಕೆ, ಕಳೆದ ಬಾರಿ ಆದಂತಹ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಸೊ ಈಗ ಈ ಪತ್ರಿಕೆ ಬಗ್ಗೆ ನಿಮಗೆಲ್ರಿಗೂ ಕೂಡ ಮಾಹಿತಿ ಗೊತ್ತಿರುತ್ತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಎಷ್ಟು ಅಂಕಗಳಿಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಈಗ ಅದು ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಬಿಡಿಸೋಣ. ಇದರಲ್ಲಿ ಒಟ್ಟು ನೂರು ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿರ್ತಾರೆ. ಯಾವುದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರೋದಿಲ್ಲ, ನಾವೇ ಸ್ವತಃ ಉತ್ತರವನ್ನು ಬರೀಬೇಕಾಗತ್ತೆ. ಓಕೆ, ಸೊ ಇವತ್ತು ನಾನು ಒಟ್ಟು ಐವತ್ತು ಅಂಕಗಳಿಗೆ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಇನ್ನು ಐವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಸೆಷನ್ನಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಈಗ ಐವತ್ತು ಪ್ರಶ್ನೆಗಳು ಯಾವ ರೀತಿ ಇದೆ, ಅದಕ್ಕೆ ಉತ್ತರ ಏನಾಗಿರ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಈಗ ಮೊದಲನೇದು ಇಲ್ಲಿ ನಮಗೆ ಫಸ್ಟು ಸ ಒಂದು ಸೂಚನೆ ಕೊಟ್ಟಿರ್ತಾರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ.
ಮೊದಲನೇದಾಗಿ ಸಮಾನಾರ್ಥಕ ಪದಗಳನ್ನು ಕೇಳಿರ್ತಾರೆ. ಸೊ ಈಗ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಓದಬೇಕು ಅನ್ನೋದನ್ನು ಕೂಡ ಜೊತೆ ಜೊತೆಯಲ್ಲಿ ಹೇಳ್ತೀನಿ. ಅದು ನಿಮಗೆ ಹೇಗೆ ಸ್ಟಡಿ ಮಾಡಬೇಕು, ಯಾವುದನ್ನು ನಾವು ಸಂಗ್ರಹಿಸಿಟ್ಕೊಳ್ಬೇಕು ಅನ್ನೋದು ಕೂಡ ತಿಳಿತಾ ಹೋಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಒಟ್ಟು ಐದು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಓಕೆ, ಸೊ ಐದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸಾಮ್ರಾಟ ಈ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ರಾಜ ಅಥವಾ ದೊರೆ. ಯಾವ್ದಾದ್ರು ಒಂದು ಬರೆದ್ರೂ ಸಾಕಾಗುತ್ತೆ, ಎರಡು ಬರಿಬೇಕು ಅಂತಲ್ಲ. ನಾನು ಇದು ಇರಲಿ, ನಿಮಗೆ ಹೆಚ್ಚಿನ ತಿಳುವಳಿಕೆಗೆ ಇರಲಿ ಅಂತ ಬರೆದಿದ್ದೀನಿ ಅಷ್ಟೇ. ಸಾಮ್ರಾಟ, ರಾಜ, ದೊರೆ, ಕೂಸು, ಮಗು, ಕಂದ, ಇದು ಸೆವೆಂತಲ್ಲಿ ಕೇಳಿದ್ದಾರೆ. ಈ ಸಾಮ್ರಾಟ ಅನ್ನೋ ಪದ ಕೂಡ ನಮಗೆ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲೇ ಸಿಗುತ್ತೆ. ನೆಕ್ಸ್ಟು ಪಿತೃ, ತಂದೆ ಅಥವಾ ಅಪ್ಪ, ವನ, ಕಾಡು ಅಥವಾ ಅರಣ್ಯ, ವೃಕ್ಷ, ಮರ ಅಥವಾ ತರು. ಸೊ ಯಾವ್ದಾದ್ರು ಒಂದು ಪದದ ಅರ್ಥವನ್ನು ಬರೆದ್ರೆ ಸಾಕಾಗುತ್ತೆ. ಸೊ ತುಂಬ ಸುಲಭವಾಗಿದೆ, ಈಸಿಯಾಗಿ ನಾವು ಐದಕ್ಕೆ ಐದು ಅಂಕವನ್ನು ಪಡ್ಕೊಳ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಒಂದು ಕಡೆ ಸಂಗ್ರಹಿಸಿ ನೋಟ್ಸ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಈ ಒಂದು ಐದು ಅಂಕಗಳನ್ನು ಪಡ್ಕೊಳ್ಬೋದು. ನೆಕ್ಸ್ಟು ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಇದು ಕೂಡ ತುಂಬ ಸುಲಭವಾದಂತಹ ಪ್ರಶ್ನೆಯನ್ನೇ ಕೇಳಿದರು ಕಳೆದ ಬಾರಿ. ಹತ್ತಿರ, ಇದರ ವಿರುದ್ಧ ಪದ ದೂರ, ಕರುಣೆ, ನಿಷ್ಕರುಣೆ, ಕಾರುಣ್ಯ, ನಿಷ್ಕಾರುಣ್ಯ ಅಂತ ಆಗುತ್ತೆ. ಸೊ ಇದು ನೆನ್ಪಿಟ್ಕೊಳ್ಳಿ. ಏರು ಇಳಿ, ಏರಿಕೆ ಇಳಿಕೆ ಅಂತ ಏನು ಹೇಳ್ತೀವಿ, ಸೊ ಅದೇ ಅರ್ಥದಲ್ಲೇ ಕೇಳಿದ್ದಾರೆ. ಏರು ಇಳಿ, ಸ್ಥಿರ ಅಸ್ಥಿರ, ಸಿಹಿ ಕಹಿ. ಸೊ ಸುಲಭವಾಗಿ ಐದು ಅಂಕಗಳು ಬಂತು. ಇದಕ್ಕೂ ಕೂಡ ನೀವು ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕವನ್ನು ಓದಿ. ಜೊತೆಗೆ ಬೇರೆ ಬೇರೆ ವ್ಯಾಕರಣ ಪುಸ್ತಕದಲ್ಲೂ ಕೂಡ ನಿಮಗೆ ವಿರುದ್ಧ ಪದಗಳ ಒಂದು ಸಂಗ್ರಹವನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟು ಕೊಟ್ಟಿರುವ ನುಡಿಗಟ್ಟುಗಳ ಅರ್ಥವನ್ನು ಬರೆಯಿರಿ. ನುಡಿಗಟ್ಟುಗಳನ್ನು ಓದ್ಕೊಂಡಿರಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಐದು ಅಂಕದ ಪ್ರಶ್ನೆಯನ್ನು ಕೇಳಿರ್ತಾರೆ. ಕಾಲಿಗೆ ಬುದ್ಧಿ ಹೇಳು ಅಂದರೆ ಪಲಾಯನ ಮಾಡು ಅಥವಾ ಓಡಿ ಹೋಗು ಅನ್ನುವಂಥ ಅರ್ಥ ಬರುತ್ತೆ. ನೆಕ್ಸ್ಟ್ ಬೆನ್ನು ತಟ್ಟು ಅಂದರೆ ಪ್ರಶಂಸಿಸು ಅಥವಾ ಮೆಚ್ಚುಗೆ ವ್ಯಕ್ತಪಡಿಸು ಅನ್ನೋದಾಗುತ್ತೆ. ಅಟ್ಟಕ್ಕೇರಿಸುವುದು ಅಂದರೆ ಹೊಗಳುವುದು ಅಂತ ಅರ್ಥ. ಹೊಂಚು ಹಾಕು ಅಂದರೆ ಉಪಾಯ ಮಾಡು. ಕಣ್ಣು ಕೆಂಪಾಗು ಅಂದರೆ ಕೋಪ ಮಾಡ್ಕೊಳ್ಳೋದು ಅಥವಾ ಸಿಟ್ಟಾಗುವುದು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಸೊ ಈ ರೀತಿ ನುಡಿಗಟ್ಟುಗಳಿಗೆ ಸಂಬಂಧಪಟ್ಟಂತೆ ಐದು ಅಂಕದ ಪ್ರಶ್ನೆ ಇರುತ್ತೆ. ಓಕೆ, ಈಗ ನಾನು ಆಲ್ರೆಡಿ ನಮ್ಮ ಹತ್ರ ನೋಟ್ಸ್ ತೊಗೊಂಡಿರೋರಿಗೆ ನಾನು ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕದ ಪದಗಳ ಅರ್ಥವನ್ನು ಕೊಟ್ಟಿದ್ದೀನಿ. ಜೊತೆಗೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು ಅಂತ ಏನು ನುಡಿಗಟ್ಟುಗಳ ಅರ್ಥವನ್ನು ಕೊಟ್ಟಿದ್ದೀನಿ. ಸೊ ಅದನ್ನೆಲ್ಲ ನೋಡ್ಕೊಳ್ಳಿ, ನಿಮಗದು ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ವಿರುದ್ಧ ಪದಗಳ ಸಂಗ್ರಹವನ್ನು ಕೂಡ ಕೊಟ್ಟಿದ್ದೀನಿ.
ನೆಕ್ಸ್ಟು ನಮ್ಮ ನೋಟ್ಸ್ನೇ ತೊಗೊಂಡು ಓದಬೇಕು ಅಂತಲ್ಲ, ನೀವು ಯಾವುದೇ ವ್ಯಾಕರಣ ಪುಸ್ತಕ ತೊಗೊಳ್ರಿ, ಅಲ್ಲೆಲ್ಲ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಓಕೆ, ನೆಕ್ಸ್ಟ್ ಕೊಟ್ಟಿರುವ ಗಾದೆಗಳನ್ನು ಪೂರ್ಣಗೊಳಿಸಿ. ಗಾದೆ ಮಾತಿನ ಅರ್ಧ ಭಾಗವನ್ನು ಕೊಟ್ಟಿರ್ತಾರೆ, ಇನ್ನುಳಿದ ಮುಂದಿನ ಅರ್ಧ ಭಾಗವನ್ನು ನಾವು ಬರಿಬೇಕು. ಬೆಳೆವ ಸಿರಿ ಅಂತ ಕೊಟ್ಟಿರ್ತಾರೆ, ಸೊ ಅದಕ್ಕೆ ಮುಂದಿನ ಭಾಗ ನಾವು ಮೊಳಕೆಯಲ್ಲಿ ಅಂತ ಬರೆದು ಅದನ್ನು ಉತ್ತರವನ್ನು ಸಂಪೂರ್ಣಗೊಳಿಸಬೇಕು. ಬೆಳೆವ ಸಿರಿ ಮೊಳಕೆಯಲ್ಲಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಮನಸ್ಸಿದ್ದರೆ ಮಾರ್ಗ, ಅಲ್ಪವಿದ್ಯೆ ಮಹಾಗರ್ವಿ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಸೊ ಈ ರೀತಿ ಸುಲಭವಾಗಿರುವಂತಹ ಐದು ಗಾದೆ ಮಾತುಗಳನ್ನು ಪೂರ್ಣಗೊಳಿಸಲಿಕ್ಕೆ ಕೇಳಿರ್ತಾರೆ. ಓಕೆ, ಎಲ್ಲವೂ ಗೊತ್ತಿರುತ್ತೆ, ಆದರೆ ಕೆಲವೊಂದು ಸರ್ತಿ ಏನಾಗಿರುತ್ತೆ, ಎಕ್ಸಾಮ್ ಹಾಲಲ್ಲಿ ನಮಗೆ ನೆನಪೇ ಆಗೋದಿಲ್ಲ. ಅದರ ಮುಂದಿನ ಭಾಗ ನಮ್ಗೆ ಬಾಯಲ್ಲೇ ಇರುತ್ತೆ, ಬಟ್ ಏನೋ ಟೆನ್ಷನಲ್ಲಿ ಎಕ್ಸಾಮ್ ಹಾಲ್ನಲ್ಲಿ ನೆನಪಾಗಲ್ಲ. ಸೊ ಹಾಗಾಗಿ ಒಂದೊಂದು ಸಲ ನಮಗೆ ಬಂದರೂ ಕೂಡ ಅದನ್ನು ಅಭ್ಯಾಸ ಮಾಡಲೇಬೇಕು. ಒಂದು ಸರ್ತಿ ಗಾದೆ ಮಾತುಗಳನ್ನು ಸಂಗ್ರಹವನ್ನು ಮಾಡಿಟ್ಕೊಂಡು ಆಗಾಗ ಅದನ್ನು ಓದ್ತಾ ಇರಿ. ಅದರಲ್ಲೂ ಕಠಿಣವಾಗಿರುವಂತಹ ಗಾದೆ ಮಾತನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಈಗ ಇಲ್ಲಿಗೆ ಇಪ್ಪತ್ತು ಅಂಕಗಳು ಮುಗೀತು. ನೆಕ್ಸ್ಟು ಸೆಕೆಂಡ್ ಮೇನ್ ಬರುತ್ತೆ. ಅದರಲ್ಲಿ ಕೊಟ್ಟಿರುವ ಪದಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೀರಿ. ವ್ಯಾಕರಣಾಂಶಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ. ಮೊದಲನೇದಾಗಿ ಏನು ಕೇಳಿದ್ದಾರೆ, ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ತಿಳಿಸಿ ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಅನ್ಯ ಭಾಷೆಯ ಪದಗಳಿಗೆ ಸಂಬಂಧಪಟ್ಟಂತೆ ಉರುಸು ಇದು ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳಿದ್ದಾರೆ. ಇದು ಅರಬ್ಬಿ ಪದ. ಇನ್ನು ದಿವಾನ್ ಅನ್ನೋದು ಪಾರ್ಸಿ ಪದ ಅಥವಾ ಪರ್ಷಿಯನ್ ಪದ ಅಂತ ಹೇಳ್ತೀವಿ. ಇದು ನಮಗೆ ಟೆಂತಲ್ಲಿ ಬಹಳಷ್ಟು ಪದಗಳು ಸಿಗ್ತವೆ. ನೀವು ಏಯ್ತ್ ಬುಕ್ಕಲ್ಲೂ ಕೂಡ ನೋಡ್ಬೋದು, ಜೊತೆಗೆ ಟೆಂತ್ ಬುಕ್ಕಲ್ಲಿ ಬಹಳಷ್ಟು ಪದಗಳ ಸಂಗ್ರಹ ಸಿಗುತ್ತೆ. ನೇರವಾಗಿ ಅಲ್ಲಿಂದ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇದನ್ನು ನೆನ್ ನೆನ್ಪಿಟ್ಕೊಳ್ಳಿ, ಜೊತೆಗೆ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟು ಸಂಧಿ ಬಿಡಿಸಿ ಬರೆಯೋದು. ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಸೊ ಇಲ್ಲಿ ಎರಡು ಅಂಕಗಳು, ಒಂದು ಪ್ರಶ್ನೆಗೆ ಎರಡು ಅಂಕಗಳಿರುತ್ತೆ. ಒಂದು ಸಾರಿ ಒಂದು ಪ್ರಶ್ನೆಗೆ ಒಂದು ಅಂಕ, ಅಂದರೆ ಬಿಡಿಸಿ ಬರೆಯೋದಕ್ಕೆ ಅರ್ಧ, ಜೊತೆಗೆ ಅದು ಅದರ ಸಂಧಿಯನ್ನು ಹೆಸರಿಸಿದರೆ ಅರ್ಧ ಅಂಕ, ಒಂದು ಅಂಕ ಇರುತ್ತೆ. ಸೊ ಇವೆರಡೂ ಸೇರಿಸಿ ಇವೆರಡನ್ನೂ ನೀವು ಸರಿಯಾಗಿ ಬರೆದ್ರೆ ಎರಡು ಅಂಕ, ಒಂದು ಪ್ರಶ್ನೆಗೆ ಒಂದು ಅಂಕ ಇರುತ್ತೆ. ರವೀಂದ್ರ ಇದನ್ನು ಬಿಡಿಸಿ ಬರೆದಾಗ ರವಿ ಅಧಿಕ್ ಇಂದ್ರ, ಇಲ್ಲಿ ಇ ಮತ್ತು ಇ, ಇಲ್ಲಿ ನೋಡಿ ಇಲ್ಲೂ ಇ ಇದೆ, ಜೊತೆಗೆ ಇಲ್ಲೂ ಕೂಡ ಇ ಇದೆ. ಇದು ಏನಾಗುತ್ತೆ, ದೀರ್ಘವಾಗಿ ಬರುತ್ತೆ. ಹಾಗಾಗಿ ಇದನ್ನು ಸವರ್ಣ ದೀರ್ಘ ಸಂಧಿ. ಸವರ್ಣ ಜಾತಿಯ ಸ್ವರಗಳು ದೀರ್ಘವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಜೊತೆಗೆ ಮಾತು ಅಧಿಕ್ ಇಲ್ಲ, ಸೊ ಮಾತು ಅಧಿಕ್ ಇಲ್ಲ ಇದನ್ನು ಬಿಡಿಸಿ ಬರೆದು ಅದು ಯಾವ ಸಂಧಿ ಅಂತ ಬರಿಬೇಕು. ಮಾತು ಅಧಿಕ್ ಇಲ್ಲ, ಇಲ್ಲಿ ಊಕಾರ ಏನಾಗಿದೆ, ಲೋಪ ಆಗಿದೆ, ಹಾಗಾಗಿ ಇದು ಲೋಪಸಂಧಿ. ನೆಕ್ಸ್ಟು ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯವನ್ನು ಮಾಡಿ ಬರೆಯಿರಿ ಅಂತ ಇದೆ. ಮೊದಲನೇದಾಗಿ ಏನಿದೆ, ಅಭಿಲಾಷೆ. ನಾನು ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುವ ಅಭಿಲಾಷೆ ಹೊಂದಿದ್ದೇನೆ ಅನ್ನುವಂತಹ ಒಂದು ಸ್ವಂತ ವಾಕ್ಯವನ್ನು ಬರೆದಿದ್ದೀನಿ. ಈಗ ಸ್ವಲ್ಪ ಸ್ವಂತ ವಾಕ್ಯವನ್ನು ಬದಲಿಸಿ ಹೇಳೋದಾದರೆ, ನೀವೆಲ್ಲರೂ ಕೂಡ ಈಗ ಶಿಕ್ಷಕರಾಗಬೇಕು ಅನ್ನುವಂತಹ ಅಭಿಲಾಷೆಯನ್ನು ನವಚೇತನ ಹೊಂದಿದೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಸ ಕಸರತ್ತು. ನಾವು ಕಸರತ್ತು ಮಾಡಿದಷ್ಟು ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಅಥವಾ ಉತ್ತಮ ಆರೋಗ್ಯ ನಮ್ಮದಾಗುತ್ತದೆ. ಸೊ ನಿಮಗೆ ಸ್ವಂತ ವಾಕ್ಯ ಏನು ಬರುತ್ತೆ ಅದನ್ನು ಬರೆದ್ರೆ ಅದು ಅರ್ಥಪೂರ್ಣವಾಗಿದ್ದರೆ ನಿಮಗೆ ಸಂಪೂರ್ಣ ಅಂಕ ಸಿಗತ್ತೆ. ನೆಕ್ಸ್ಟು ಇಪ್ಪತ್ನಾಲ್ಕನೇದು, ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರಿಸಿ. ಸೊ ಇಲ್ಲಿ ವಿಗ್ರಹ ವಾಕ್ಯ ಮಾಡಿದಾಗ ಅರ್ಧ ಅಂಕ, ಆ ಸಮಾಸ ಯಾವುದು ಅಂತ ನೀವು ಗುರುತಿಸಿದ್ರೆ ಅಲ್ಲಿ ಅರ್ಧ ಅಂಕ, ಒಟ್ಟು ಒಂದು ಅಂಕ ಇರುತ್ತೆ. ಮುಂಗಾಲು, ಕಾಲಿನ ಅದಿಕ್ ಮುಂದೆ ಅಂಶಿ ಸಮಾಸ ಆಗುತ್ತೆ. ಒಂದನೇದು ಅಂಶಿ ಸಮಾಸ. ಎರಡನೇದು ಕೆರೆ ಕಟ್ಟೆ ಕಟ್ಟೆ ಬಾವಿಗಳು. ಸೊ ಇದನ್ನು ಬಿಡಿಸುವಾಗ ನೋಡ್ಕೊಳ್ಳಿ, ಕೆರೆಯು ಅದಿಕ್ ಕಟ್ಟೆಯು ಅದಿಕ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು, ಇದು ದ್ವಂದ್ವ ಸಮಾಸ ಆಗುತ್ತೆ. ಸೊ ಇಲ್ಲಿ ಬಿಟ್ಟೋಗಿದೆ, ಇದನ್ನು ಬರ್ಕೊಳ್ಳಿ, ಇದು ದ್ವಂದ್ವ ಸಮಾಸ. ಓಕೆ, ಸೊ ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಹೇಳಿಕೆಗಳಿಗೆ ಸೂಕ್ತವಾದ ಒಂದು ಪದವನ್ನು ಬರೆಯಿರಿ. ಅರಳದೇ ಇರುವ ಹೂವನ್ನು ನಾವು ಮೊಗ್ಗು ಅಂತ ಕರಿತೀವಿ. ಜೊತೆಗೆ ಉದ್ದವಾಗಿ ಬಾಗಿರುವ ತುತ್ತೂರಿಯನ್ನು ಏನಂತ ಕರಿತೀವಿ? ಕಹಳೆ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಇಪ್ಪತ್ತಾರನೆಯ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿಯನ್ನು ಹೆಸರಿಸಿ. ಸೊ ಇಲ್ಲೂ ಕೂಡ ಅಂಕಗಳನ್ನು ವಿಭಾಗ ಮಾಡಿರ್ತಾರೆ. ಪದಗಳನ್ನು ಬಿಡಿಸಿ ಬರೆದಿದ್ದಕ್ಕೆ ಅರ್ಧ ಅಂಕ, ಮತ್ತು ವಿಭಕ್ತಿಯನ್ನು ಗುರುತಿಸೋದಕ್ಕೆ ಅರ್ಧ ಅಂಕ. ಬಂಡಿ ಅಧಿಕ್ ಓಳ್ ಅಥವಾ ಬಂಡಿಯ ಅಧಿಕ್ ಓಳ್ ಅಂತ ಆಗುತ್ತೆ. ಬಂಡಿ ಅಧಿಕ್ ಓಳ್ ಅನ್ನೋದೇ ಸೂಕ್ತವಾಗಿರುತ್ತೆ. ಸೊ ಎರಡೂ ಕರೆಕ್ಟ್ ಆಗುತ್ತೆ, ಏನು ಅಂಕವನ್ನು ತೆಗೆಯಲ್ಲ. ಬಂಡಿ ಅಧಿಕ್ ಓಳ್ ಬಂಡಿಯೋಳ್ ಆಗುತ್ತೆ, ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇನ್ನು ಮರ ಅಧಿಕ್ಕೆ ಮರಕ್ಕೆ ಚತುರ್ಥಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟು ಇಪ್ಪತ್ತೇಳನೇದು, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಸರ್ವನಾಮವನ್ ಸರ್ವನಾಮ ಪದವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ನಮಗೆ ವಾಕ್ಯ ಇದು. ಓಕೆ, ಸೊ ಇದು ವಾಕ್ಯ. ಇದರಲ್ಲಿ ಸ್ವಾಮಿ ನಾನು ಹೆದರಿ ಬಂದ ಹೇಡಿಯಲ್ಲ. ಓಕೆ, ಸ್ವಾಮಿ ನಾನು ಹೆದರಿ ಬಂದ ಹೇಡಿಯಲ್ಲ, ಇಲ್ಲಿ ನಾನು ಅನ್ನೋದು ಸರ್ವನಾಮ. ಇದನ್ನು ಗುರುತಿಸಿ ಬರೆದ್ರೆ ಸಾಕು. ನಾನಿಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದು ಯಾವ ಸರ್ವನಾಮ ಅನ್ನೋದನ್ನು ಅನ್ನೋದನ್ನು ಕೂಡ ಬರ್ದಿದ್ದೀನಿ. ನಾನು ಉತ್ತಮ ಪುರುಷ ಸರ್ವನಾಮ. ಸೊ ನಿಮಗೆ ಇದು ಎಕ್ಯುರೇಟಾಗಿ ಗೊತ್ತಿರುತ್ತೆ, ಹಾಗಾಗಿ ಬರೆದ್ರೆ ನಿಮ್ಮ ಉತ್ತರ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಸೂಕ್ತವಾಗಿರುತ್ತೆ. ನೆಕ್ಸ್ಟು ಅವರು ಮೋ ಸಾರಿ ಅವರು ಮೋಸ ವಂಚನೆ ಮಾಡುವವರಲ್ಲ. ಸೊ ಇಲ್ಲಿ ಅವರು ಅನ್ನೋದು ಸರ್ವನಾಮ ಆಗುತ್ತೆ. ಪ್ರಥಮ ಪುರುಷ ಸರ್ವನಾಮ ಅಥವಾ ಅನ್ಯ ಪುರುಷ ಸರ್ವನಾಮ ಅಂತ ಇದನ್ನು ನಾವು ಗುರುತಿಸ್ತೀವಿ. ನೆಕ್ಸ್ಟು ಇಪ್ಪತ್ತೆಂಟನೆಯ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಅವ್ಯಯ ಪದವನ್ನು ಆರಿಸಿ ಬರೆಯಿರಿ. ಇಲ್ಲಿ ಆಹಾ ಅನ್ನೋದು ಅವ್ಯಯ ಪದ. ಇಲ್ಲಿ ನೋಡ್ರಿ, ಆಹಾ ಈ ನೀರು ಸಕ್ಕರೆಯ ಪಾನಕದಂತಿದೆ. ಇಲ್ಲಿ ಆಹಾ ಅನ್ನೋದು ಭಾವಸೂಚಕ ಅವ್ಯಯ ಆಗುತ್ತೆ. ಇನ್ನು ಹೌದು ಅವನಿಗೆ ಎಲ್ಲರ ಗುರುತು ಇರುತ್ತದೆ. ಹೌದು ಅನ್ನೋದು ಕ್ರಿಯಾರ್ಥಕ ಅವ್ಯಯ. ಸೊ ಇಲ್ಲಿ ಅವ್ಯಯ ಪದಗಳು ಯಾವುದು ಅನ್ನೋದನ್ನು ಗುರುತಿಸಿ ಬರೀಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟು ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳ ವಚನವನ್ನು ಬದಲಿಸಿ ಬರೆಯಿರಿ. ಇಲ್ಲಿ ಏಕವಚನ ಕೊಟ್ಟಿದ್ರೆ ಅದನ್ನು ಬಹುವಚನವಾಗಿ ಮಾಡಬೇಕು, ಬಹುವಚನ ಕೊಟ್ಟಿದ್ರೆ ಅದನ್ನು ಏಕವಚನವಾಗಿ ಮಾಡಬೇಕಾಗತ್ತೆ. ಹಕ್ಕಿಗಳು ಆಕಾಶದಲ್ಲಿ ಹಾರುತ್ತಿವೆ. ಸೊ ಇದು ಬಹುವಚನದಲ್ಲಿದೆ, ಅದನ್ನು ನಾವು ಏಕವಚನದಲ್ಲಿ ಮಾಡಬೇಕು. ಹಕ್ಕಿಗಳು ಅನ್ನೋದನ್ನು ತೆಗೆದು ಹಕ್ಕಿ ಅಂತ ಮಾಡಬೇಕು, ಜೊತೆಗೆ ಹಾರುತ್ತಿವೆ ಅನ್ನೋದನ್ನು ತೆಗೆದು ಹಾರುತ್ತಿದೆ ಅಂತ ಮಾಡಬೇಕು. ಹಕ್ಕಿ ಆಕಾಶದಲ್ಲಿ ಹಾರುತ್ತಿದೆ. ನೆಕ್ಸ್ಟ್ ನಾನು ಮನೆಯಲ್ಲಿ ಇದ್ದೇನೆ. ಇದನ್ನು ಏಕವಚನದಲ್ಲಿ ಕೊಟ್ಟಿದ್ದಾರೆ, ಬಹುವಚನವಾಗಿ ನಾವು ಬರಿಬೇಕಾಗತ್ತೆ. ನಾವು ಮನೆಯಲ್ಲಿ ಇದ್ದೇವೆ ಅಂತ ಬರೆದ್ರೆ ನಿಮ್ಮ ಉತ್ತರ ಸಂಪೂರ್ಣವಾಗುತ್ತೆ. ನೆಕ್ಸ್ಟ್ ಮೂವತ್ತನೇದು, ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನು ಗುರುತಿಸಿ ಮೂರನೆಯ ಪದಕ್ಕೆ ಸಂಬಂಧಿಸಿದಂತೆ ಸರಿ ಸಂಬಂಧ ಹೊಂದುವ ಪದವನ್ನು ಬರೆಯಿರಿ. ಸೊ ಇಲ್ಲಿ ಶಿವಮೊಗ್ಗ ಮಲೆನಾಡು ಅಂತಾಗುತ್ತೆ, ಬೆಳಗಾವಿ ಗಡಿನಾಡು, ಇದು ಸೂಕ್ತವಾದ ಉತ್ತರ. ನೆಕ್ಸ್ಟು ನಮೋ ನಮೋ ಅನ್ನೋದು ದ್ವಿರುಕ್ತಿ, ಧೀರ ಶೂರ ಅನ್ನೋದು ಜೋಡಿ ಪದ ಅಥವಾ ಜೋಡು ನುಡಿ ಅಂತ ಉತ್ತರವನ್ನು ಬರಿಬೇಕು. ನೆಕ್ಸ್ಟು ಮೂವತ್ತನೆಯ ಸಾರಿ ಮೂವತ್ತೊಂದನೆಯ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳನ್ನು ಭೂತಕಾಲಕ್ಕೆ ಪರಿವರ್ತಿಸಿ ಬರೆಯಿರಿ. ಇದು ಕೂಡ ಸುಲಭವಾಗಿ ನೀವು ಅಂಕವನ್ನು ಪಡ್ಕೊಳ್ಬೋದು. ಮೇರಿ ಶಾಲೆಗೆ ಹೋಗುತ್ತಾಳೆ. ಭೂತಕಾಲದಲ್ಲಿ ಹೇಳೋದಾದರೆ ಮೇರಿ ಶಾಲೆಗೆ ಹೋದಳು, ದ ಅನ್ನುವಂತಹ ಒಂದು ಕಾಲಸೂಚಕ ಪದ ಬರುತ್ತೆ. ನೆಕ್ಸ್ಟು ಹುಡುಗನು ಊಟ ಮಾಡುವನು, ಹುಡುಗನು ಊಟ ಮಾಡಿದನು ಅನ್ನೋದು ಸರಿಯಾದಂಥ ಉತ್ತರ. ಸೊ ಇಲ್ಲಿ ನಾನು ಹೆಚ್ಚಿನ ವಿವರಣೆಯನ್ನು ಕೊಡ್ ಕೊಡ್ತಾ ಇಲ್ಲ, ಯಾಕಂದರೆ ಪ್ರಶ್ನೆಗಳು ತುಂಬ ಸುಲಭವಾಗಿದೆ. ಓಕೆ, ಸೊ ನೆಕ್ಸ್ಟು ಮೂವತ್ತೆರಡನೆಯ ಪ್ರಶ್ನೆ, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಬೇಸಾಯ, ಇದಕ್ಕೆ ಸರಿಯಾದ ಉತ್ತರ ವ್ಯವಸಾಯ. ಸಂತೋಷ ಸಂತಸ. ನೆಕ್ಸ್ಟು ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತವಾದ ಲೇಖನ ಚಿಹ್ನೆಗಳನ್ನು ಹಾಕಿ. ಸೊ ಇದು ಎಲ್ಲರ ಉತ್ತರನೂ ಒಂದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಮಗೆ ಭಾವಸೂಚಕ ಕೇಳಿದರೆ ಆರಾಮಾಗಿ ನಾವು ಲೇಖನ ಚಿಹ್ನೆ ಹಾಕ್ಬೋದು, ಅಥವಾ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಹಾಕಿದರೆ, ಅಥವಾ ಯಾರೋ ಹೇಳಿದ ವಾಕ್ಯಗಳನ್ನು ಕೇಳಿದಾಗ ನಾವು ಉದ್ಧರಣ ಚಿಹ್ನೆಯನ್ನು ಹಾಕ್ಬೋದು. ಸೊ ಈ ರೀತಿ ಯಾವ ಪ್ರಶ್ನೆ ಕೇಳ್ತಾರೆ ಅನ್ನೋದ್ರ ಮೇಲೆ ನಾವು ಲೇಖನ ಚಿಹ್ನೆಯನ್ನು ಹಾಕೋದು ಸೂಕ್ತವಾಗುತ್ತೆ. ಇಲ್ಲಿ ನೋಡಿ, ಅಜ್ಜ ಪಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿಗಳು. ಇಲ್ಲಿ ಯಾವುದೇ ಲೇಖನ ಚಿಹ್ನೆ ಇರಲ್ಲ, ನಾವು ಚಿಹ್ನೆಯನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ಅಜ್ಜ ಆದ ತಕ್ಷಣ ಒಂದು ಕಾಮ ಬರುತ್ತೆ. ಜಾತ್ರೆಯಲ್ಲೇಕೆ ಇಷ್ಟೊಂದು ಅಂಗಡಿಗಳು, ಸೊ ಪ್ರಶ್ನೆ, ಇದು ಸುಲಭವಾಗಿದೆ. ಎರಡನೇದು ನೋಡಿ, ಸ್ವಾಮಿ ನಮ್ಮಯ ದೇವರು ಬಂದಾನ ಬನ್ನಿರೆ. ಸೊ ಇಲ್ಲಿ ಒಬ್ ಒಂದು ನಮ್ಮನ್ನು ಕರೆಯುತ್ತಾ ಇರೋ ರೀತಿ ಇದೆ. ಹಾಗಾಗಿ ನಾನಿಲ್ಲಿ ಸ್ವಾಮಿ ಅನ್ನೋದಕ್ಕೆ ಕಾಮ ಹಾಕಿದ್ದೀನಿ. ನಮ್ಮಯ್ಯ ದೇವರು ಬಂದಾನ ಬನ್ನಿರೆ ಅನ್ನೋದಕ್ಕೆ ಕಡೆ ಫುಲ್ ಸ್ಟಾಪ್ ಆಗಿದ್ದೀನಿ. ಸೊ ಇದೊಂದು ಪದ್ಯ, ಪದ್ಯದ ಸಾಲಿನ ರೀತಿ ಇದೆ. ಓಕೆ, ಸೊ ಇದು ಕೀ ಆನ್ಸರಲ್ಲಿ ವ್ಯತ್ಯಾಸ ಬರ್ತಿರುತ್ತೆ, ಒಬ್ಬರ ಉತ್ತರ ಇನ್ನೊಬ್ಬರ ಉತ್ತರಕ್ಕೆ ಹೋಲಿಕೆ ಇರೋದಿಲ್ಲ. ಓಕೆ, ಸೊ ಇದನ್ನ ಇದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ನಾವು ಓದೋದ್ರಿಂದ, ಈಗ ನಾವು ಕತೆ ಕವನಗಳನ್ನು ಓದೋದ್ರಿಂದ, ಟೆಕ್ಸ್ಟ್ ಬುಕ್ಗಳನ್ನು ಓದೋದ್ರಿಂದ ಅಲ್ಲಿ ಬರುವಂತಹ ಲೇಖನ ಚಿಹ್ನೆಗಳಿಗೆ ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿಕೊಂಡ್ರೆ ಈಸಿಯಾಗಿ ನಾವು ಇದನ್ನು ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್ ಮೂವತ್ತ್ನಾಲ್ಕನೇದು, ಕೊಟ್ಟಿರುವ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ. ನಮ್ಮೂರ್ನಾಗೆ, ಇದರಲ್ಲಿ ಇದಕ್ಕೆ ನಮ್ಮೂರಿನಲ್ಲಿ ಅನ್ನೋದು. ಓಕೆ, ಸೊ ಉತ್ತರ ನಮ್ಮೂರಿನಲ್ಲಿ, ಇಲ್ಲಿ ಟೈಪಿಂಗ್ ಮಾಡುವಾಗ ಇದಾಗಿದೆ, ನಮ್ಮೂರಿನಲ್ಲಿ ಅಂತ ಮಾಡ್ಕೊಳ್ಳಿ. ನಮ್ಮೂರಿನಾಗೆ ಅನ್ನೋದು ನಮ್ಮೂರಿನಲ್ಲಿ. ನೋಡಲು ಅಂದರೆ ಇದರ ಗ್ರಾಂಥಿಕ ರೂಪ ನೋಡಲು. ನೆಕ್ಸ್ಟು ಮೂವತ್ತೈದನೇದು, ಕೊಟ್ಟಿರುವ ವಾಕ್ಯಗಳಲ್ಲಿ ಜೋಡು ಜೋಡಿ ನುಡಿ ಅಥವಾ ದಿರು ದ್ವಿರುಕ್ತಿಗಳನ್ನು ಗುರುತಿಸಬೇಕು. ನಮಗೆ ಎರಡು ವಾಕ್ಯಗಳನ್ನು ಕೊಟ್ಟಿರ್ತಾರೆ, ಎರಡು ವಾಕ್ಯದಲ್ಲಿ ಒಂದು ದ್ವಿರುಕ್ತಿ ಇರುತ್ತೆ, ಇಲ್ಲಾಂದರೆ ಜೋಡಿ ನುಡಿ ಇರುತ್ತೆ. ಅದನ್ನು ಗುರುತಿಸಿ ಬರೆದ್ರೆ ನಮ್ಮ ಉತ್ತರ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು. ಬಿಸಿ ಬಿಸಿ ಅನ್ನೋದು ದ್ವಿರುಕ್ತಿ. ಸೊ ಅದನ್ನು ಬರ್ಕೊಳ್ಬೇಕು ಇಲ್ಲಿ ನಾವು. ಬಿಸಿ ಬಿಸಿ ಅಂತ ಬರೆದು ಡ್ಯಾಶ್ ಹಾಕಿ ಅದು ಯಾವುದಾಗುತ್ತೆ, ದ್ವಿರುಕ್ತಿ ಆಗಿದ್ರೆ ದ್ವಿರುಕ್ತಿ, ಜೋಡಿ ಪದ ಆದರೆ ಅಥವಾ ಜೋಡು ನುಡಿ ಆದರೆ ಜೋಡು ನುಡಿ ಅಂತ ಬರೀಬೇಕು. ಸೊ ಮೊದಲನೇದು ಇಲ್ಲಿ ಬಿಸಿ ಬಿಸಿ ಅನ್ನೋದು ದ್ವಿರುಕ್ತಿ. ಎರಡನೇ ಪ್ರಶ್ನೆ, ರಾಮನು ಪೇಟೆಯಿಂದ ಹಣ್ಣು ಹಂಪಲು ತಂದನು. ಹಣ್ಣು ಹಂಪಲು ಅನ್ನೋದು ಜೋಡು ನುಡಿ. ಸೊ ಈ ರೀತಿ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಇದಿಷ್ಟು ನೀವು ಈ ಒಂದು ಸೆಷನ್ನಿನ ಭಾಗ ಒಂದು ಅಂತ ಪರಿಗಣಿಸಿ. ಇಲ್ಲಿಗೆ ಐವತ್ತು ಅಂಕದ ಪ್ರಶ್ನೆಯನ್ನು ನಾವು ಸಾಲ್ವ್ ಮಾಡಿದ್ದೀವಿ. ಓಕೆ, ನೂರು ಪ್ರಶ್ನೆ ನೂರು ಅಂಕಗಳಿಗೆ ಕ್ವಶನ್ಸ್ ಇರ್ತವೆ. ಸೊ ಅದರಲ್ಲಿ ಐವತ್ತು ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟು ಇಪ್ಪತ್ತು ಅಂಕಗಳಿಗೆ ಪ್ಯಾಸೇಜ್ ಇರುತ್ತೆ. ಓಕೆ, ಇದಾ ಇದಾದರೆ ಮುಂದಿನ ಪ್ರಶ್ನೆಗಳೇನಿದೆ, ನಾಲ್ಕು ಪ್ಯಾಸೇಜ್ ಇರುತ್ತೆ. ಪ್ರತಿ ಪ್ಯಾಸೇಜಿಗೂ ಐದೈದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ಯಾಸೇಜ್ ಇರುತ್ತೆ. ಅದಾದಮೇಲೆ ಮತ್ತೆ ಮೂವತ್ತು ಅಂಕಗಳಿಗೆ ಐದೈದು ಅಂಕದ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಸೊ ಅದನ್ನು ನಾನು ಖಂಡಿತ ಸಾಲ್ವ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಸೆಷನ್ನಲ್ಲಿ ಪ್ಯಾಸೇಜನ್ನು ನಿಮಗೆ ಅದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿ, ಪ್ಯಾಸೇಜಿಗೆ ಉತ್ತರವನ್ನು ಹೇಳಬೇಕಾ ಅಥವಾ ಅದನ್ನು ಬಿಟ್ಟು ಮುಂದಿನ ಐದೈದು ಅಂಕದ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಹೇಳಿದರೆ ಸಾಕಾ ಅಂತ ತಿಳಿಸಿ. ಸೊ ಅದನ್ನು ನಾನು ಪಿ ಡಿ ಎಫನ್ನು ರೆಡಿ ಮಾಡಿ ತರಗತಿಯನ್ನು ಮಾಡಿಕೊಡ್ತೀನಿ. ಓಕೆ, ಸೊ ಈಗ ಆಲ್ರೆಡಿ ನನ್ನ ಹತ್ರ ತರಗತಿಯನ್ನು ಸಾರಿ ನೋಟ್ಸನ್ನು ತೊಗೊಂಡೋರಿದ್ದೀರಿ. ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಬಾಕಿ ಇತ್ತು. ಇದು ಕಂಪ್ಲೀಟ್ ಆದ ತಕ್ಷಣವೇ ನೀವು ಯಾರೆಲ್ಲ ನೋಟ್ಸ್ ತೊಗೊಂಡಿದ್ದೀರಿ ಅವರಿಗೆ ಕಳಿಸ್ತೀನಿ. ಓಕೆ, ಸೊ ಈಗ ಎರಡು ಸಾವಿರದ ಹದಿನೇಳರ ಮೂರು ಪ್ರಶ್ನೆ ಪತ್ರಿಕೆ, ಎರಡು ಸಾವಿರದ ಹತ್ತೊಂಬತ್ತರ ಎರಡು ಪ್ರಶ್ನೆ ಪತ್ರಿಕೆಯನ್ನು ಕಳಿಸಿದ್ದೀನಿ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಬಾಕಿ ಇದೆ. ಸೊ ಅದನ್ನು ಈಗ ಅರ್ಧ ಆಗಿದೆ, ಇನ್ನು ಅರ್ಧ ಬಾಕಿ ಏನಿದೆ ಅದನ್ನು ರೆಡಿ ಮಾಡಿ ಕಳಿಸ್ತೀನಿ. ಓಕೆ, ಸೊ ಇನ್ನು ಯಾರಿಗಾದರೂ ನೋಟ್ಸ್ ಅವಶ್ಯಕತೆ ಇದ್ದರೆ ನೀವು ನನ್ನ ನಂಬರಿಗೆ ಮೆಸೇಜ್ ಮಾಡಿ. ವಾಟ್ಸಪ್ ನಂಬರ್ ಇದು seven three four nine two nine two eight seven four. So fees ಇದರ ಈ ಒಂದು ನೋಟ್ಸಿಂದು ಟೂ ಫಿಫ್ಟಿ ಆಗುತ್ತೆ. ಅಂದರೆ ಅದರಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ನಿಮ್ಮ ಒಂದು ನೋಟ್ಸ್, ಸ್ಟಡಿ ನೋಟ್ಸ್ ಏನು ಬೇಕೋ ಅದನ್ನು, ಅಂದರೆ ನಾನು ಪೂರ್ತಿ six to tenth complete notes ನಾನು ಕೊಟ್ಟಿಲ್ಲ. ಅದರಲ್ಲಿ ಈಗ ನಿಮಗೆ ಪದಗಳ ಅರ್ಥ ಕೇಳ್ತಾರೆ, ನುಡಿಗಟ್ಟು ಕೇಳ್ತಾರೆ, ಆಮೇಲೆ ವಿರುದ್ಧ ಪದಗಳು, ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ. ಸೊ ಈ ರೀತಿ ಏನು ಇಂಪಾರ್ಟೆಂಟ್ ಇದೆ ಓದೋದಕ್ಕೆ, ಎಷ್ಟು ಅವಶ್ಯಕತೆ ಇದೆ ಆ ರೀತಿ ನೋಟ್ಸ್ನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಅವಶ್ಯಕತೆ ಇದ್ದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲದೇ ಇದ್ದರೆ ಪುಸ್ತಕಗಳಂತೂ ಇದ್ದೇ ಇರುತ್ತೆ, ಸಿಕ್ಸ್ ಟು ಟೆಂತ್ ಬುಕ್ಸ್ ಇರುತ್ತೆ. ಸೊ ಅದನ್ನು ರೆಫರ್ ಮಾಡಿ. ಜೊತೆಗೆ ಅದರಲ್ಲೂ ವಿಶೇಷವಾಗಿ ಹತ್ತನೇ ತರಗತಿ ಪಠ್ಯಪುಸ್ತಕವನ್ನು, ಅದರಲ್ಲಿ ಬರುವಂತಹ ವ್ಯಾಕರಣಾಂಶಗಳನ್ನು, ಅನಂತರ ಸಮಾನಾರ್ಥಕ, ವಿರುದ್ಧಾರ್ಥಕ ಇವೆಲ್ಲವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ನೀವು ಪತ್ರಿಕೆ ಮೂರರಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕವನ್ನು ಆರಾಮಾಗಿ ಗಳಿಸ್ಬೋದು. ಇದು ನಿಮಗೆ ಜಾಬ್ ತಂದುಕೊಡೋದಕ್ಕೆ, ಜೊತೆಗೆ ನಿಮ್ಮ ಸ್ಕೋರನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇರುವಂತಹ ಪತ್ರಿಕೆ ಆಗಿರುತ್ತೆ. ಹಾಗಾಗಿ ಯಾವುದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಸೊ ಇದರ ಮುಂದಿನ ಒಂದು ಪ್ರಶ್ನೋತ್ತರಗಳನ್ನು ರೆಡಿ ಮಾಡಿಕೊಂಡು ಮತ್ತೆ ಮುಂದಿನ ಸೆಷನ್ನಲ್ಲಿ ಸಿಗ್ತೀನಿ. ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all.